Bhatkal ತಾಲೂಕಿನ ಶಿರಾಲಿಯ ಆಟೋ ಚಾಲಕರು ಹೋಳಿ ಹಬ್ಬದಲ್ಲಿ ಸಂಗ್ರಹಿಸಿದ ಹಣವನ್ನು 6 ವರ್ಷದ ಕ್ಯಾನ್ಸರ್ ಪೀಡಿತ ಮಗುವಿಗೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಶಿರಾಲಿಯ ತಟ್ಟಿಹಕ್ಕಲ್ ನಿವಾಸಿ 6 ವರ್ಷದ ಮಗು ಯಶ್ಚಿತಾ ಲಕ್ಷ್ಮಣ್ ದೇವಾಡಿಗ ದುರ್ದೈವವಶಾತ್ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿ ಮಣಿಪಾಲಿನ ಕಸ್ತೂರ್ಬಾ ಆಸ್ಪತ್ರೆಗೆ ದಾಖಲಾಗಿರುತ್ತಾಳೆ. ಈಕೆಯ ಕುಟುಂಬ ತೀರಾ ಬಡವರಾಗಿದ್ದು ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ದಾನಿಗಳು ಪುಟಾಣಿಯ ಚಿಕಿತ್ಸೆಗೆ ಧನಸಹಾಯ ಮಾಡುತ್ತಿದ್ದಾರೆ. ಅದೇ ರೀತಿ ಶಿರಾಲಿಯ ಆಟೋ ಚಾಲಕರು ಹೋಳಿ ಹಬ್ಬದಂದು ತಾವು ಸಂಗ್ರಹಿಸಿದ 25,260 ರೂಪಾಯಿ ಹಣವನ್ನು ಮನೆಗೆ ತೆರಳಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ.
ಆಯ್ತಾ? ಎಲ್ಲರೂ ಕೊಟ್ಟಾರೆ, ಎಲ್ಲ ಡ್ರೈವರು ಎಲ್ಲರೂ ಕೊಟ್ಟಾರೆ. 25,260 ರೂಪಾಯಿ ಇದೆ. ಇದು ನೀವು ನಿಮ್ಮ ಬಾಲಿಗೆ ಆರಾಮಿಲ್ಲ ಅಂತ ನಾನು ನಿಮ್ಗೆ ಕೊಡ್ತಿರೋದು. ಆಯ್ತಾ?
ಅದೇ ರೀತಿ ಈ ಪುಟಾಣಿ ಚಿಕಿತ್ಸೆಗೆ ಆರ್ಥಿಕ ಸಹಾಯ ಮಾಡಬೇಕೆಂದರೆ account number 3691332033 7, IFSC code SBIN0000269 ಈ ಖಾತೆಗೆ ಹಣ ವರ್ಗಾಯಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ದಾಸ ನಾಯ್ಕ್, ಪರಶುರಾಮ್ ನಾಯ್ಕ್, ಶಿವಾನಂದ್ ನಾಯ್ಕ್, ಕೇಶವ್ ನಾಯ್ಕ್, ಪರಮೇಶ್ವರ್ ದೇವಾಡಿಗ, ತಿಮ್ಮಪ್ಪ ನಾಯ್ಕ್, ಕುಪ್ಪ ನಾಯ್ಕ್, ನಾಗರಾಜ್ ದೇವಾಡಿಗ, ಮಾದೇವ್ ನಾಯ್ಕ್, ಪಾಂಡು ದೇವಾಡಿಗ, ವಸಂತ ದೇವಾಡಿಗ, ಸುರೇಂದ್ರ ಗಣಪತಿ ನಾಯ್ಕ್, ಅಣ್ಣಪ್ಪ ನಾಯ್ಕ್, ಈಶ್ವರ್ ನಾಯ್ಕ್, ಪಾಂಡು ದೇವಾಡಿಗ, ರಾಮಚಂದ್ರ ನಾಯ್ಕ್, ಯೋಗೇಶ್ ನಾಯ್ಕ್ ಹಾಗೂ ಆಟೋ ಚಾಲಕರ ಮಾಲಕರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.